ಭಾಳ ಸಾಮ್ ಸಮಾಧಾನದಿಂದ ಕೇಳಿದ್ರು. ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಕರ್ನಾಟಕದಲ್ಲಿರ್ತಕ್ಕಂಥ ಡ್ರಾಟ್ ಸಿಚುಯೇಷನ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ.
When are you expecting, sir?
ಆ
Relief, when are you expecting from him?
ನೋಡೋಣ, ಈಗೆಲ್ಲ ಹೇಳಿದ್ದೀವಿ. ಇವತ್ತು ಇಪ್ಪತ್ತ್ಮೂರಲ್ಲ, ಇಪ್ಪತ್ ಇಪ್ಪತ್ತೆರಡಲ್ಲ ಇಪ್ಪತ್ತೆರಡಲ್ಲ ಇವತ್ತು.
ಇಪ್ಪತ್ತೆರಡು. ಇಪ್ಪತ್ತೆರಡು.
ನಾಳೆ ಮೀಟಿಂಗ್ ಮಾಡ್ತಾರೆ, ನಾಳೆ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರು.
ಅಲ್ಲ, ಅವ್ರು ಕನ್ವಿನ್ಸ್ ಆದ್ರ ಸರ್ ನೀವು ಕೊಟ್ಟಿರೋ ರಿಪೋರ್ಟ್ ಬಗ್ಗೆ?
ಈಗ ಕನ್ವಿನ್ಸ್ ಆಗ್ತಾರೆ ಅಂತ ಹೆಂಗೆ ಗೊತ್ತಾಗೋದು? ಕನ್ವಿನ್ಸ್ ಅಂತ ಹೇಳಿದ್ರ ಹೇಳೋಕ್ಕಾಗತ್ತ ಅವರು? I am convinced ಅಂತ ಹೇಳೋಕ್ಕಾಗತ್ತ? ಸಿ, ನಾವು ಹೇಳತ್ ಎಲ್ಲ ಹೇಳಿದ್ದೀವಿ, ಅವರು ಕೇಳಿದ್ದಾರೆ. ಪ್ರೈಮ್ ಮಿನಿಸ್ಟರ್ನು ಭೇಟಿ ಮಾಡಿದ್ದೀನಿ, ಜೊತೆಗೆ ಅಮಿತ್ ಶಾನು ಭೇಟಿ ಮಾಡಿದ್ದೀನಿ. Because Amit Shah is the chairman of the high level committee. ಅವ್ರ ಕಮಿಟಿನಲ್ಲೇ ತೀರ್ಮಾನ ಆಗೋದು, ಅದು ಹೇಳಿದ್ದೀನಿ. ಜೊತೆಗೆ ಮಹದಾಯಿ ಬಗ್ಗೆ ಚರ್ಚೆ ಮಾಡಿದ್ದೀನಿ ಪ್ರೈಮ್ ಮಿನಿಸ್ಟರ್ ಜೊತೆ. ಇದು ಮೇಕೆದಾಟು ಬಗ್ಗೆ ಚರ್ಚೆ ಮಾಡಿದ್ದೀನಿ, ಅಪ್ಪರ್ ಭದ್ರಾ ಬಗ್ಗೆ ಕೂಡ ಚರ್ಚೆ ಮಾಡಿದ್ದೀನಿ. ಆಮೇಲೆ ನಾವು ಬರಗಾಲ ಇರೋದ್ರಿಂದ ಈಗ ನೂರು ದಿನ ಮಹಾತ್ಮ ಗಾಂಧಿ ನರೇಗಾದಲ್ಲಿ ಇದು ಕೊಡ್ತೀವಲ್ಲ, ಕೂಲಿ ಕೊಡ್ತೀವಲ್ಲ, ಕೆಲಸ ಕೊಡ್ತೀವಲ್ಲ, ಅದು ನೂರೈವತ್ತು ದಿನ ಮಾಡಬೇಕು ಅಂತ ಪತ್ರ ಬರೆದಿದ್ದೀನಿ. ಅದು ಕೂಡಲೇ ಕೊಡಿ ಅಂತ ಹೇಳಿದ್ದೀನಿ. ಸೊ ಪ್ರೈಮ್ ಮಿನಿಸ್ಟರ್ ಏನು ಹೇಳಿದ್ರು ಅಂತಂದರೆ, ನಾನು ಸಂಬಂಧಪಟ್ಟಂಥ AmithSha ಅವ್ರ ಜೊತೆಯಲ್ಲಿ ಬೇರೆಯವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು.
ಮೇಕೆದಾಟು ಬಗ್ಗೆ ಏನು ರೆಸ್ಪಾನ್ಸ್ ಇದೆ?
ಮಾತಾಡ್ತೀನಿ ಅಂತ ಹೇಳಿದ್ರು.